Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಅನ್ನೋಕ್ಕಿಂತ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಆದಿಚುಂಚನಗಿರಿಗೆ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ಲಿ ಕಾಲಭೈರವ ದೇವಸ್ಥಾನ ಇರೋದು.
ಆದಿಚುಂಚನಗಿರಿ.
ಸೊ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ನಾನು ತುಂಬ ವರ್ಷ ಆದಮೇಲೆ ಬರ್ತಾ ಇರೋದು. ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಆಯಿತು. ಮದುವೆಗಿಂತ ಮುಂಚೆ ಬಂದಿದ್ದೆ ಈ ದೇವಸ್ಥಾನಕ್ಕೆ.
ನೋಡಿ ಫ್ರೆಂಡ್ಸ್, ಇದೆ ಆದಿಚುಂಚನಗಿರಿ.
ತುಂಬ ಚೆನ್ನಾಗಿತ್ತು ಆವಾಗ. ಅಂದರೆ ಇಷ್ಟೊಂದೆಲ್ಲ ಇರಲಿಲ್ಲ. ಇಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ, ಹಾಗೆ ತುಂಬ ಫಂಕ್ಷನ್ಸ್ಗಳಿತ್ತು.
ಯಾವುದು ತೇರು ಮನೆ ಇದು ಅಲ್ಲಿಂದ ರೈಟ್ ಸೈಡ್ ಲೆಫ್ಟ್
ಸೊ ಬರ್ಡೇ ಆಗಲಿ, ನಾಮಕರಣ ಆಗಲಿ, ಹಾಗೆ ನಾನ್ ವೆಜ್ ಊಟ ಆಗಲಿ, ಎಲ್ಲನೂ ಕೂಡ ಇಲ್ಲಿ ಮಾಡ್ತಾಯಿದ್ರು. ಸೊ ನನಗಂತೂ ನೋಡಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅಷ್ಟಷ್ಟೇ ಜಾಗದಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಅಲ್ಲಿ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ದೇವ್ರ ದರ್ಶನ ನಿಮಗೂ ಕೂಡ ಎಲ್ರಿಗೂ ತೋರಿಸ್ತೀನಿ ಯಾವ ರೀತಿ ಇದೆ ಒಳಗಡೆ ದೇವಸ್ಥಾನ ಅಂತ. ನೋಡ್ಲಿಲ್ದವರು ಖಂಡಿತ ವಿಡಿಯೋದಲ್ಲಿ ನೋಡಿ. ರೈಟ್ ಸೈಡಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದು ತೇರು ಮನೆ ಅಂದ್ಬಿಟ್ಟು.
ಬರ್ತಲ್ಲ ತೆಗೆಯೋದು.
ಅದು ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರೆ ಆಗುತ್ತೆ, ತುಂಬಾನೇ ಚೆನ್ನಾಗಾಗುತ್ತೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಅಂತಲೇ ಹೇಳ್ಬೋದು.
ಹ್ಮ್ ವರುಣ ಇದಾನ
ಅದ್ರ ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳು ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ, ಸೊ ನೀವು ನೋಡ್ಬೋದು. ಸೊ ನಾವಿವತ್ತು ಹೋಗ್ತಾ ಇರೋದು ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ರು ಇದ್ದಾರೆ, ಮನು ಅಣ್ಣ ಅಂತ, ಅವ್ರ ಮನೆ ಫಂಕ್ಷನ್ಗೆ ಹೋಗ್ತಾ ಇರೋದು.
ಫೋನ್ ಮಾಡೋರಿಗೆ.
ಅವ್ರದ್ದು ಇಲ್ಲಿ ಏನೋ ಹರಕೆ ಇತ್ತು, ಸೊ ಅದನ್ನ ಅವ್ರು ಮಾಡ್ತಾ ಇದ್ರು. ಸೊ ನಾನ್ ವೆಜ್ ಊಟ, ಸೊ ಹಾಗಾಗಿ ನಾವು ಹೋಗ್ತಾ ಇದೀವಿ. ಆ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಫಸ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಇಲ್ಲಿ ಪಾರ್ಕಿಂಗ್ ಮಾಡೋಣ ಅನ್ಕೊಂಡ್ವಿ. ಬಟ್ ಅವರು ನನ್ನ ಹಸ್ಬೆಂಡ್ ಫ್ರೆಂಡು ಎಲ್ಲಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಸೊ ಅಡ್ರೆಸ್ ಕೇಳ್ಕೊಂಡು ಕೇಳ್ಕೊಂಡು ಅಲ್ಲಿಗೆ ಹೋಗೋ ಅಷ್ಟರಲ್ಲೇ ಸಾಕಾಗೋಯ್ತು.
ಮಾರು ತುಂಬಾ
ಅಲ್ಲಿ ರೋಡು ಕೂಡ ಸರಿ ಇರಲಿಲ್ಲ.
ಮೆಟ್ಲಿತ್ತು, ಇದೆಲ್ಲ ಪಾರ್ಕಿಂಗ್ ಇರ್ಲಿಲ್ಲ, ಒಂಥರ ಏನು ಖಾಲಿ ಖಾಲಿ.
ಸೊ ನಾನು ತೋರಿಸ್ತೀನಿ. ಹಾಗೆಯೇ ಕಾರ್ ಪಾರ್ಕಿಂಗ್ ಮಾಡಿ ನಾವು ಮತ್ತೆ ರಿಟರ್ನ್ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ.
ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋದು.
ಸೊ ಪಾಪು ಕೂಡ ಮಲ್ಕೊಂಡಿದ್ಲು, ಇವಾಗ ಎದ್ದೊಳ್ತಾ ಇದ್ದಾಳೆ ನೋಡ್ಬೋದು.
ಆಮೇಲೆ ಹೋಗ್ಬೇಕಾದ್ರೆ ತೋರಿಸ್ತೀನಿ.
ಸೊ ಇವಾಗ ಅವಳಿಗೆ ಫುಲ್ ಆಶ್ಚರ್ಯ ಆಗ್ತೈತೆ, ಎಲ್ಲಿಗೆ ಬಂದ್ವಿ ಏನು ಅಂತ. ಸೊ ಮಲ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು.
ಅದೇ ತೇರು ರೈಟಿಗೆ ಇದೆ, ಅಲ್ಲಿ ಲೆಫ್ಟ್ ಹೋಗ್ಬೇಕು. ಅದೇ ಮಾಮೂಲಿ ಕಲ್ ರೋಡು.
ಹಾ, ಕಲ್ ರೋಡು, ಮಣ್ ರೋಡು.
ಸರಿ ಸರಿ.
ಲೆಫ್ಟ್ ಸೀದಾ ಡೌನ್ ಇಳಿರಿ.
ಹಾ.
ಹಂಗೆ ಲೈನಲ್ಲಿ ಅಲ್ಲಿ ರೈಟ್ ತಗೋ.
ಸರಿ ಆಯ್ತು.
ಹೊಸ ಭುಕ್ತಿ ಮನೆ ಅಂತ ಬೋರ್ಡ್ ಇದೆ, ಅಲ್ಲಿ ರೈಟ್ ತಗೋ.
ಹಾ.
ಸೊ ನೋಡ್ಬೋದು ಇಲ್ಲಿ ತುಂಬಾ ಫಂಕ್ಷನ್ಸ್ಗಳು ಆಗ್ತಾಯಿತ್ತು. ಬರ್ಡೇ, ನಾಮಕರಣ ಎಲ್ಲ ಕೂಡ ಆಗ್ತಾಯಿತ್ತು. ಅಷ್ಟಷ್ಟು ಜಾಗದಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ನೀವು ನೋಡ್ಬೋದು ಇಲ್ಲಿ ತುಂಬ ಅಂದರೆ ತುಂಬ ಜನ. ಹಾಗೆ ಇಲ್ಲಿ ರೋಡ್ ಕೂಡ ಸರಿ ಇರಲಿಲ್ಲ, ಫುಲ್ಲು ಗುಂಡಿ ಗುಂಡಿ ಥರ ಇತ್ತು. ಇಲ್ಲಿ ಶಾಮಿಯಾನ ಏನು ಹಾಕಿದಾರೋ ಅಲ್ಲಲ್ಲೇ ಫಂಕ್ಷನ್ ಇತ್ತು. ಸೊ ನೀವು ರೈಟ್ ಸೈಡ್ ನೋಡ್ಬೋದು, ಅಲ್ಲೂ ಕೂಡ ನಾಮಕರಣ ಇತ್ತು. ಅದಾದಮೇಲೆ ಅಣ್ಣ ಸಿಕ್ಕಿದ್ರು, ಅವರು ಅಡ್ರೆಸ್ ಕರೆಕ್ಟಾಗಿ ಹೇಳಿದ್ರು. ಅದಾದಮೇಲೆ ಇಲ್ಲಿ ಬಂದ್ವಿ. ಸೊ ಇಲ್ಲಿ ಅವರ ವೈಫು ಮತ್ತು ಅವ್ರ ಅಮ್ಮ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕಾರ್ ಪಾರ್ಕಿಂಗ್ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದೀವಿ. ತುಂಬ ಜನ ಬಂದಿದ್ರು, ಹಾಗೆ ಊಟ ಎಲ್ಲ ಮಾಡ್ತಾ ಇದ್ರಲ್ವ, ಸೊ ಹಾಗಾಗಿ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಸೊ ಎಂಟ್ರೆನ್ಸ್ ಬಂದ್ಬಿಟ್ಟು ಈ ರೀತಿ ಇದೆ.
ಆ ಕಡೆ ಬಿಟ್ಬಿಟ್ ಬರ ಬಿಡು.
ಇಲ್ಲಿ ಸ್ಲಿಪ್ಪರ್ ಎಲ್ಲ ಬಿಡ್ಬೋದು, ಮತ್ತೆ ಮೇಲ್ಗಡೆ ಕೂಡ ಬಿಡ್ಬೋದು. ಹಾಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಕಾಲು ಬೇರೆ ಸುಡ್ತಾ ಇತ್ತು. ಹಾಗೆಯೇ ನಾವು ನಾಷ್ಟ ಏನು ಮಾಡ್ಕೊಬಂದಿರಲಿಲ್ಲ ಮಾರ್ನಿಂಗು. ಸೊ ನನ್ನ ಹಸ್ಬೆಂಡು ಎತ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಕಾಲೇ ಸುಸ್ತಾಗ್ಬಿಟ್ಟಿದೆ. ಇಲ್ಲಿ ಮೆಟ್ಲು ಹತ್ತಕ್ಕಂತೂ ಆಗೋದಿಲ್ಲ, ಒಂದು ನೂರು ಮೆಟ್ಲಿದೆ. ಅಂದರೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದಿದ್ರೆ ಹತ್ಬೋದು, ಹಾಗೆ ಬಂದರೆ ತುಂಬಾ ಸುಸ್ತಾಗುತ್ತೆ.
ಆಗ್ತಿಲ್ಲ ಆಗ್ತಿಲ್ಲ. ಇಪ್ಪತ್ ಮೆಟ್ಲತ್ತಿ ಸುಸ್ತಾಗಿ ಕೂತವ್ರು.
ತುಂಬ ಬಿಸಿಲು ಅಂತಲೇ ಹೇಳ್ಬೋದು. ಆಲ್ರೆಡಿ ಕೂತಿದ್ದಾರೆ, ನೋಡ್ಬೋದು.
ತುಂಬಾ ಸುಸ್ತು.
ಬಾ.
ಇರೋ ಸ್ಲಿಪ್ಪರ್.
ಹಾ?
ಏನ್ ನಂದೀಶ್ ಅಣ್ಣ?
ದೇವಸ್ಥಾನಕ್ಕೆ ಇವಾಗ ಬಂದ್ವಿ. ಸೊ ಸುತ್ತಲೂ ನೋಡ್ಬೋದು, ತುಂಬ ಜನ ಇತ್ತು. ಹಾಗೇನೆ ಆಚೆ ಕಡೆಯಿಂದ ಬಂದರೆ ಏನು ಕಾಣಿಸ್ತಾನೆ ಇರಲಿಲ್ಲ. ಸೊ ಹಾಗೆ ದರ್ಶನ ಮಾಡಿಕೊಂಡು ಇವಾಗ ಒನ್ ಬೈ ಒನ್ ನೋಡ್ಕೊತ ಹೋಗ್ತಿದ್ವಿ.
ಏನ್ ಮಾಡಲ್ಲ.
ಸೊ ಫೈನಲ್ ಆಗಿ ಗರ್ಭಗುಡಿ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ವಿಡಿಯೋ ಮಾಡಂಗಿದ್ಯೋ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಯಾರಾದರೂ ಫೋನ್ ನೋಡಿದ್ರೆ ನಿಜವಾಗ್ಲೂ ಇಸ್ಕೋತಾ ಇದ್ರು. ಸೊ ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ಕೋಬೇಡ ಅಂತ ಹೇಳಿದ್ರು. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ವಿ, ಒಂದು ಎರಡು ನಿಮಿಷ ಹಾಗೆ ಕೂತ್ಕೊಂಡು ಅದಾದಮೇಲೆ ಒಂದು ದೇವ್ರನ್ನ ತಗೊಬಂದರು. ಅದನ್ನು ನೋಡಿಕೊಂಡು ನಾವು ಇವಾಗ ಹೊರಡ್ತಾ ಇದ್ದೀವಿ. ಸೊ ಅಣ್ಣ ಬೇರೆ ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಆಲ್ರೆಡಿ ಎಲ್ಲ ಅಡುಗೆ ಆಗಿತ್ತು, ಹಾಗೆಯೇ ಎಲ್ಲ ಊಟಕ್ಕೆ ಕೂತಿದ್ರು. ತುಂಬ ಜನ ಬಂದು ಆಲ್ರೆಡಿ ಹೋಗಿದ್ದಾರೆ. ಸೊ ಜಸ್ಟ್ ಲಾಸ್ಟ್ ನಾವೇ ಇದ್ದಿದ್ದು. ಆಲ್ರೆಡಿ ಒಬ್ಬರು ಕೂತಿದ್ರು, ನೋಡ್ತಾ ಇರ್ಬೋದು. ಸೊ ಅವರಿಗೆಲ್ಲ ಬಡಿಸ್ತಾ ಇದ್ರು. ಅದಾದಮೇಲೆ ನಾವು ಕೂತ್ಕೊಂಡ್ವಿ, ನೋಡ್ತಾ ಇರ್ಬೋದು ನಮ್ಮ ಮೀಲ್ಸ್ ಈ ಥರ ಇತ್ತು. ಹಾಗೆ ಚಿಕನು, ಮಟನು, ಹಾಗೆ ಮುದ್ದೆ, ರೈಸು ಎಲ್ಲ ಇತ್ತು. ಸೊ ನೋಡ್ಬೋದು.
ಹಾಗೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲರ ಜೊತೆ ಮಾತಾಡಿ ಅದಾದಮೇಲೆ ನಾವು ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಗೆ ರೀಚ್ ಆಗೋಷ್ಟರಲ್ಲಿ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಇವಾಗ ನಾವು ಟೈಮ್ ಬಂದ್ಬಿಟ್ಟು ಒಂದು ಫೋರ್ ಓ ಕ್ಲಾಕ್ ಆಗಿತ್ತು ಆವಾಗ ನಾವು ಬಿಟ್ಟಿದ್ದು. ಅದಾದಮೇಲೆ ಮನೆಗೆ ಹೋಗೋಷ್ಟರಲ್ಲೇ ಸೆವೆನ್ ಓ ಕ್ಲಾಕ್ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Love you all. Bye.